ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ದಿವಸ ನಾವು ಹಡಗಲಿ ತಾಲೂಕಿನ ಆ, ಹೊಳಲು ಗ್ರಾಮದ ಕೊಟ್ಟರಗೌಡರವರು ಪ್ರಗತಿಪರ ರೈತರು. ಇವರು ಸುಮಾರು ಒಂದು ಮೂರು ವರ್ಷದಿಂದ ಮೀನಿನಿಂದ ಎಣ್ಣೆಯನ್ನು ತೆಗಿತಾ ಇದ್ದಾರೆ. ಇದನ್ನು ಅನೇಕ ಬೆಳೆಗಳಿಗೆ ರೈತರಿಗೆ ಕೊಡ್ತಾ ಇದ್ದಾರೆ. ಸೊ ಅದನ್ನು ಮಾಡಲಿಕ್ಕೆ ಏನು ಅವರಿಗೆ ಪ್ರೋತ್ಸಾಹ ಅಥವಾ ಅವ್ರಿಗೆ ಯಾಕೆ ಹುಮ್ಮಸ್ಸು ಬಂತು ಅನ್ನೋದನ್ನು ಇವತ್ತು ಕೇಳೋಣ. ಕೊಟ್ಟರಗೌಡ್ರೆ ನಮಸ್ಕಾರ.
ನಮಸ್ಕಾರ ಸರ್.
ಆ, ಈ ಮೀನಿನ ಎಣ್ಣೆಯನ್ನು ತಯಾರು ಮಾಡ್ತಿದ್ದೀರಲ್ಲ, ಇದನ್ನು ಮಾಡಬೇಕು ಅಂತ ಯಾಕೆ ನಿಮ್ಮ ಮನಸ್ಸಿನಲ್ಲಿ ಬಂತು?
ಹ್ಞೂ ಸರ್. ಸರ್, ನಮ್ಮೂರ ಪಕ್ಕ ಕುಂಬಾರ ಸಂಗಜ್ಜ ಅಂತಂದು ಸುಮಾರು ಇಪ್ಪತ್ತೆರಡು ವರ್ಷದಿಂದ ಅವರು ಸಾವಯವ ಕೃಷಿಕರು ರೀ. ಅವರನ್ನು ನಾವು ಭೇಟಿಯಾಗಿದ್ವಿ ಅವ್ರ ತೋಟಕ್ಕೆ. ಅವ್ರ ತೋಟದಲ್ಲಿ ಒಂದು ಕೂಡ ರಾಸಾಯನಿಕ ಗೊಬ್ಬರ ಇಲ್ಲನೇ ಬೆಳೆ ತೆಗಿತಾ ಇದ್ರು. ಅವರು ಯಾವ ಪ್ರಮಾಣದಲ್ಲಿ ಬೆಳೆಯಿತ್ತು ಅಂದ್ರೆ ಅವ್ರ ಕಬ್ಬು ನಾವು ರಾಸಾಯನಿಕ ಹಾಕಿ ಬೆಳೆ ಮುಂದೆ ಕೂಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರಲಿಲ್ಲ. ಆ ರೀತಿ ಅವ್ರ ಕಬ್ಬು ಅವ್ರ ಕಬ್ಬ ನಮಗೆ ಸಾವಯವಕ್ಕೆ ಬರಲಿಕ್ಕೆ ದಾರಿ ಆಯ್ತು. ಆ ನಂತರ ನಾವು ಬೆಲ್ಲದ ಗಾಣ ಮಾಡಿದ್ದ ಇದರ ಉದ್ದೇಶದಿಂದ ಅವರೇ ಅವ್ರ ಮಾರ್ಗದರ್ಶನದಲ್ಲೇ ಸಂಗಣ್ಣ ಕುಂಬಾರ ಅವರ ಸಂಗಜ್ಜರ್ ಅವರ ಮಾರ್ಗದರ್ಶನದಲ್ಲೇ ಅವರೇ ಫಿಶ್ ಅಮಿಕೋ ಆ್ಯಸಿಡ್ ಅಂತ ಮಾಡಿರಿ ಅಂತ ಹೇಳಿದರು. ಅವ್ರ ಮಾರ್ಗದರ್ಶನದೊಳಗೆ ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಮೀನು ಹಾಕಿ ಮೂರು ತಿಂಗಳು ಕಳೆ ಇಟ್ಟು ಕಳೆ ಇಟ್ಟು ಆ ರೀತಿ ಅದನ್ನು ಮಾಡಿ ಆ ಕಲ್ಚರ್ ಮೂರು ತಿಂಗಳು ಆದ ನಂತರ ಆ ಕಲ್ಚರನ್ನು ತೆಗೆದು ಈ ರೀತಿ ಸೋಸಿ ಸಿಂಪರಣೆ ಮಾಡಿದ್ರೆ ಭಾಳಷ್ಟು ಈ ಸೂಕ್ಷ್ಮ ಜೀವಿಗಳು ಏನದಾವಲ್ಲ ಬ್ಯಾಕ್ಟ್ ಈ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅವು ಎಲ್ಲವೂ ಸಂಪೂರ್ಣ ಪ್ರಮಾಣದಲ್ಲಿ ಸಿಗ್ತೈತಿ ಅಂತ ಅವ್ರ ಮಾರ್ಗದರ್ಶನದೊಂದಿಗೆ ನಾವು ಸ್ವತಃ ನಮ್ಮ ಹೊಲದಲ್ಲಿ ಮುಂಚೆ ಪ್ರಯೋಗ ಮಾಡ್ತಾ ಇದ್ವಿ. ಎಲ್ಲ ಬೆಳೆಗಳ ಮೇಲೆ ಪ್ರಯೋಗ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಮುಖ್ಯವಾಗಿ ಈಗ ಆರು ತಿಂಗಳ ಬೆಳೆ, ವರ್ಷದ ಬೆಳೆ ವರ್ಷದ ಬೆಳೆ ಈ ರೀತಿ ನಾವು ಅದಕ್ಕೆ ಡೋಸ್ ಹೇಳ್ಕೊಂತ ಹೋದ್ರು ಅವರು. ಅವ್ರ ಮಾರ್ಗದರ್ಶನದ ಮುಖಾಂತರ ನಾವು ಈಗೆಲ್ಲ ರೈತ ಬಾಂಧವರಿಗೆ ಹೇಳ್ತಾ ಇದ್ದೀವಿ.
ಈ ಮೀನಿನ ಆ, ಎಣ್ಣೆಯನ್ನು ತೆಗಿತಾ ಇದ್ದೀರಲ್ಲ, ಒಟ್ಟು ಒಂದು ಎಷ್ಟು ತಿಂಗಳಿಗೆ ಎಷ್ಟು ಉತ್ಪಾದನೆಯನ್ನು ಮಾಡ್ತಾ ಇದ್ದೀರಾ?
ಹ್ಞೂ. ಅದ ರೀ ಸರ, ಬೇಡಿಕೆಗೆ ತಕ್ಕಂಗೆ ನಾವು ಉತ್ಪಾದನೆಯನ್ನು ಮಾಡ್ತಾ ಇದ್ದೇವೆ ರೀ.
ಸೊ ಇವಾಗ ಅಕಸ್ಮಾತ್ ರೈತರು ಈ ಯಾವ್ಯಾವ ಬೆಳೆಗೆ ಇದು ನಿಮ್ಮ ಮೀನಿನ ಎಣ್ಣೆ ಬೇಕು ಅಂತಂದರೆ ಯಾವ್ಯಾವ ಬೆಳೆಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಇದನ್ನು ಶಿಫಾರಸು ಮಾಡ್ತೀರಾ?
ಹ್ಞೂ. ಅದ ರೀ, ಆರು ತಿಂಗಳ ಬೆಳೆಗಳಿಗೆ ಏನದಾವಲ್ಲ ಸರ್, ಅದಕ್ಕೆ ನೂರು ಎಮ್ ಎಲ್ ಒಂದು ಟ್ಯಾ ಇದಕ್ಕೆ ಒಂದು ಲೀಟ್ರಿಗೆ ಐದು ಎಮ್ ಎಲ್ ರೀತಿ ಇದನ್ನು ಉಪಯೋಗಿಸ್ಬೇಕಂತಂದು ನಮ್ಮ ಸಲಹೆ ಸರ್.
ಹಾಂ ಹಾಂ.
ತೋಟಗಾರಿಕೆ ಬೆಳೆಗೆ ಒಂದು ಲೀಟ್ರಿಗೆ ಏಳು ಎಮ್ ಎಲ್ ಉಪಯೋಗಿಸ್ಬೇಕು ಅನ್ನೋದಂಥದ್ದು ನಮ್ಮ ಹಿರಿಯರು.
ನೀವು ಯಾವ್ಯಾವ ಬೆಳೆಗಳನ್ನು ಬೆಳೀತಾ ಇದ್ದೀರಿ?
ನಾವು ಕಬ್ಬು, ಮೆಕ್ಕೆಜೋಳ, ಈಗ ಮೇನ್ ಕ್ರಾಪ್ ನಮ್ದು ಅದ ರೀ ಶೇಂಗಾ.
ಹ್ಞೂ. ಈ ಬೆಳೆಗಳಲ್ಲಿ ನೀವು ಮೊದಲೇ ಪುನಃ ಬ ಮೊದಲು ಬಳಸಿದ್ದೀರಾ ಇದನ್ನು ಮೀನಿನ ಎಣ್ಣೆನ? ಯಾವ ರೀತಿಯಾಗಿ ಒಂದು ಫಲಿತಾಂಶ ಬಂದಿದೆ?
ಹೌದು ರೀ, ಹೌದು. ನಾವು ಇವತ್ತಿಗೆ ಕೂಡ ಕಬ್ಬಿಗೆ ವೀರ್ಯ ಪ್ರಮಾಣವನ್ನು ಮುಟ್ಟಿಸಿಲ್ಲ ರೀ, ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಮುಟ್ಟಿಸಿಲ್ಲ. ಆಮೇಲೆ ನಮ್ಮ ಮೆಕ್ಕೆಜೋಳ ಕೂಡ ಬಿತ್ತಲ ಮುಂದೆ ಮಾತ್ರ ಒಂದು ಸ್ವಲ್ಪ ನಾವು ಈ ಗಟ್ಟಿ ಗೊಬ್ಬರ ಅಂತಂದು ಏನೈತಲ್ಲ ರೀ, ಅದನ್ನು ಮಾತ್ರ ಹಾಕಿದ್ವಿ.
ತಿಪ್ಪೆ ಗೊಬ್ಬರ ಹಾಕ್ತೀರಿ?
ಹ್ಞೂ ರೀ.
ಹ್ಞೂ.
ಅದನ್ನು ಈಗ ಇದ್ರ ಮೇಲೇ ನಾವು ಒಂದ್ಸಲ ಸಿಂಪರಣೆ ಮಾಡಿದ್ವಿ, ಒಂದ್ಸಲ ಡ್ರಂಚಿಂಗ್ ಕೂಡ ಮಾಡಿದ್ವಿ.
ಓಕೆ, ಇದು ಅಷ್ಟೇ ಅಲ್ಲದೆ ನಿಮ್ಮನ್ನು ನೋಡ್ಕೊಂಡು ಅಕ್ಕಪಕ್ಕದಲ್ಲಿ ರೈತರು, ಸೊ ನೀವು ಏನು ಕೊಟ್ಟರೆ ನಿಮ್ಮ ಬೆಳೆ ಭಾಳ ಚೆನ್ನಾಗಿದೆ, ನಮ್ಮ ಬೆಳೆ ಅಷ್ಟೊಂದಿಲ್ಲ, ನೀವೇನು ಮಾಡಿದಿರಿ ಅಂತ ಏನಾದರೂ ನಿಮ್ಮನ್ನು ಕೇಳ್ಕೊಂಡು ಬಂದು ತೊಗೊಂಡು ಹೋದವ್ರು ಇದ್ದಾರಾ?
ಹ್ಞೂ ಹ್ಞೂ ಏ ಭಾಳಷ್ಟು ಜನ ಇದ್ದಾರೆ ಸರ್.
ಹಾಂ ಹಾಂ.
ನಮ್ಮ ಮೆಕ್ಕೆಜೋಳ ಏನೈತಲ್ಲ ಸರ್, ಮುಂಚೆ ಈಗೆಲ್ಲವೂ ಈ ಹಳದಿ ರೋಗ ಅಂತ ಏನು ಬರ್ತೈತಲ್ಲ ಸರ್, ಅದು ಈ ಇದನ್ನ ಆದ ನಂತರ ಬಂದಲ್ಲ ಸರ್ ನಮ್ಮ ಬೆಳೆಗೆ. ಆಮೇಲೆ ಮಳೆ ಹೋದ ತಕ್ಷಣನ ಅವೆಲ್ಲವೂ ಕೂಡ ಒಣಗಿ ಬಿಡ್ತದ್ದು ರೀ. ನಮ್ಮ ಬೆಳೆ ಇವತ್ತಿಗೆ ಒಂದು ಹನಿ ನೀರು ಕೂಡ ಕಟ್ಟಿಲ್ಲ ಸರ್ ನಾವು.
ಓಕೆ.
ನೀರಿನ ಪ್ರಮಾಣ ಕೂಡ ಭಾಳ ಕಡಿಮೆ ಹಿಡಿತೈತೆ ಸರ್, ಇಂಗ್ತೈತೆ ರೀ ನೀರು.
ಈ ಮೀನಿನ ಎಣ್ಣೆಯನ್ನು ತಯಾರಿಸಲಿಕ್ಕೆ ಏನಾದರೂ ಸರ್ಕಾರದಿಂದ ಯಾವುದಾದ್ರೂ ರಿಯಾಯಿತಿ ದರದಲ್ಲಿ ಏನಾದರೂ ತೊಗೊಂಡಿದ್ದೀರಾ ಅಥವಾ ಹೇಗೆ?
ಇಲ್ಲ ಸರ್, ಇಲ್ಲ ಇಲ್ಲ ಯಾವುದೂ ಇಲ್ಲ.
ಯಾವುದೂ ರಿಯಾಯಿತಿ ದರದಲ್ಲಿ ಇದೆ. ಸೊ ಇದನ್ನು ಹೆಚ್ಚು ಆ, ಬೇಡಿಕೆ ಬಂತು ಅಂತಂದರೆ ನೀವು ಅದನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಮರ್ಥ್ಯ ಇದೆಯಾ?
ಹ್ಞೂ ಹಾಂ, ಸಾಮರ್ಥ್ಯ ಇದೆ ರೀ. ನಮ್ಮದೇ ಸ್ವತಃ ಬೆಲ್ಲದ ಗಾಣ ಇದೆ ಸರ್.
ಹ್ಞೂ.
ಬೇಡಿಕೆ ತಕ್ಕಂಗೆ ಪೂರೈಸೋಕ್ಕೆ ನಮಗೆ ಇದು ಸಾಮರ್ಥ್ಯ ಇದೆ ಸರ್.
ಓಕೆ, ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ರೈತರು ನಿಮ್ಮನ್ನು ಸಂಪರ್ಕಿಸಬೇಕಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಹೇಳ್ತೀರಾ?
ಹ್ಞೂ ಸರ್. ಹಾಂ, ಹೇಳ್ತೇನೆ ಸರ್. ನನ್ನ ದೂರವಾಣಿ ಸಂಖ್ಯೆ ಎಂಬತ್ತೇಳು ನಲವತ್ತೇಳು ಎಂಬತ್ತೊಂದು ಅರವತ್ತ್ನಾಲ್ಕು ನಲವತ್ತು.
ಇನ್ನೊಂದು ಸರಿ.
ಎಂಬತ್ತೊಂದು ನಲವತ್ತೇಳು ಸರಿ ಸರ್ ಎಂಬತ್ತೇಳು ನಲವತ್ತೇಳು ಎಂಬತ್ತೊಂದು ಅರವತ್ತ್ನಾಲ್ಕು ನಲವತ್ತು.
ಓಕೆ, ಧನ್ಯವಾದಗಳು ಕೊಟ್ರೇಗೌಡ್ರೆ.
ಹ್ಞೂ.
ಇಂಥ ಸಾವಯವ ಕೃಷಿನಲ್ಲಿ ನೀವೇ ರೈತರು ಸ್ವತಃ ಒಂದು ಆವಿಷ್ಕಾರವನ್ನು ಮಾಡಿಕೊಂಡು ಇದನ್ನು ರೈತರಿಗೆ ಕೊಡ್ತಾ ಇದ್ದೀರಾ. ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂಥೇಳಿ ನಾನು ಈಗ ಸಾವಯವ ಕೃಷಿ ತಜ್ಞನಾಗಿ ಆ, ನಿಮ್ಮಲ್ಲಿ ನಾನು ಹೇಳ್ತೇನೆ. ಸೊ ಧನ್ಯವಾದಗಳು, ಎಲ್ಲ ರೈತರ ಪರವಾಗಿ ನಿಮಗೆ ಧನ್ಯವಾದಗಳು.
ಎಲ್ಲ ರೈತ ಬಾಂಧವರಿಗೆ ಮತ್ತು ನಮ್ಮ ಬಸವಣ್ಣಪ್ಪ ಸರ್ಗೆ ಕೂಡ ಧನ್ಯವಾದಗಳು.